Sanju weds Geetha promotion war ಶುರುವಾಗಿದೆ. ಬ್ಯಾನ್ ಆಗ್ತಾರಾ ನಟಿ rachita ram? Rachita ram ವಿರುದ್ಧ ಸಿಡಿದೆದ್ದ ಚಿತ್ರತಂಡ. sanju weds geetha 2 ಪ್ರಮೋಷನ್ಗೆ ಹೋಗಿಲ್ಲ ಅಂತ ಹೇಳಿ ಸಿಟ್ಟನ್ನ ಹೊರಹಾಕ್ತಾ ಇದೆ ಚಿತ್ರತಂಡ. ಫಿಲಿಂ ಚೇಂಬರ್ಗೆ rachita ram ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈಗಾಗಲೇ ದೂರನ್ನ ಕೊಟ್ಟಿದ್ದಾರೆ ನಿರ್ದೇಶಕ ನಾಗಶೇಖರ್ ಮತ್ತೆ ನಿರ್ಮಾಪಕ ಛಲವಾದಿ. ನಮ್ಮ ಸಿನಿಮಾ ಪ್ರಚಾರಕ್ಕೆ ಒಂದು ಚೂರು ಸಪೋರ್ಟ್ ಕೊಟ್ಟಿಲ್ಲ. rachita ram ಜೊತೆಗೆ ಮಾತಾಡಿದ್ರಂತೆ ರಾಕ್ಲೈನ್ ವೆಂಕಟೇಶ್. ರಾಕ್ಲೈನ್ ವೆಂಕಟೇಶ್ ಮಾತಾಡಿದ್ರು ಒಪ್ಪಿರ್ಲಿಲ್ವಂತೆ rachita ram. ಇಂತಹ ಕಲಾವಿದರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿ ಚಿತ್ರತಂಡ ಹೇಳ್ತಾ ಇದೆ. ಸಂಭಾವನೆಯನ್ನ ತೆಗೆದುಕೊಳ್ತಾರೆ, ಬಟ್ ಆದ್ರೆ ಪ್ರಚಾರಕ್ಕೆ ಬರೋದಿಲ್ಲ ಅಂತ ಹೇಳಿ rachita ram ಅವರ ವಿರುದ್ಧ ಇದೀಗ ಚಿತ್ರತಂಡ ಫುಲ್ ಗರಂ ಆಗಿದೆ. ನೋಡಿ, ಎರಡೆರಡು ಬಾರಿ ಬಿಡುಗಡೆಯನ್ನ ಕಂಡಿದೆ sanju weds geetha 2. ಸಿನಿಮಾ ಪ್ರಚಾರಕ್ಕೆ ನಾಯಕ ನಟಿ rachita ram ಗೈರಾಗಿರೋದ್ರಿಂದ ಚಿತ್ರತಂಡ ಬೇಸತ್ತಿದೆ. rachita ram ವಿರುದ್ಧ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ, ವಿವರಣೆಯನ್ನ ಕೂಡ ಕೊಟ್ಟಿದ್ದಾರೆ ನಿರ್ದೇಶಕ ನಾಗಶೇಖರ್. ಸಿನಿಮಾ ಮರು ಬಿಡುಗಡೆಯಾದಾಗ ಅವರ ಅಗತ್ಯ ಬಹಳ ಇತ್ತು, ಬಟ್ ಆದ್ರೆ ಅವ್ರು ಬರ್ಲಿಲ್ಲ. ನಾವು ಪ್ರಚಾರಕ್ಕೆ ಸಂಬಂಧಿಸಿ ಚಿಕ್ಕ ವಿಡಿಯೋವನ್ನ ಮಾಡ್ಕೊಡೋದಕ್ಕೆ ಹೇಳಿದಾಗ್ಲೂ ಕೂಡ ಅವ್ರು ಮಾಡ್ಕೊಡ್ಲಿಲ್ಲ. ಕಾರ್ಯಕ್ರಮಗಳಿಗೆ ಮೇಲಿಂದ ಮೇಲೆ ಕರಿತಲೇ ಇದ್ವಿ ನಾವು, ಬಟ್ ಆದ್ರೆ ಅವರು ಬರ್ಲಿಲ್ಲ. ಅವರ ಶೆಡ್ಯೂಲ್ ನೋಡಿಕೊಂಡು ಸಿನಿಮಾ ಕಾರ್ಯಕ್ರಮ ಆಯೋಜಿಸಿದ್ದಕ್ಕೂ ಕೂಡ ನಾವು ಮುಂದಾಗಿದ್ವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅವರು ಇದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕ್ಲಿಲ್ಲ. ರಾಕ್ಲೈನ್ ವೆಂಕಟೇಶ್ ಅವರಂತಹ ಹಿರಿಯ ನಿರ್ಮಾಪಕರು ವಿನಂತಿ ಮಾಡಿದ್ರು ಕೂಡ ಬರ್ಲಿಲ್ಲ. ಅಂದ್ರೆ ಅವರು ವರ್ಷದ 365 ದಿನನೂ ಕೂಡ ಬ್ಯುಸಿ ಇರ್ತಾರಾ? ಬ್ಯುಸಿ ಶೆಡ್ಯೂಲ್ ಇದೆಯಾ? ನಾನು ವಿಷ್ಣುವರ್ಧನ್ ಅವರಂತಹ ದಿಗ್ಗಜರ ಜೊತೆ ಕೆಲಸ ಮಾಡಿದ್ದೀನಿ, ಮತ್ತೆ ಈ ರೀತಿಯಾಗಿ ಯಾರು ಕೂಡ ಮಾಡಿಲ್ಲ. ನನ್ನಂಥವರನ್ನೇ ಈ ಲೆವೆಲ್ಗೆ ಆಟ ಆಡಿಸಿದ್ರೆ ಇನ್ನು ಹೊಸಬರ ಕಥೆ ಏನು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವರು ಇಂಥ ಅಸಹಕಾರವನ್ನೇ ರೂಢಿಸ್ಕೊಂಡ್ರೆ ಇತರ ಕಲಾವಿದರು ಇವರನ್ನೇ ಕೂಡ ಅನುಸರಿಸ್ತಾರೆ ಅಂತ ಹೇಳಿ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದಾರೆ, ದೂರನ್ನ ಕೊಡ್ತಾ ಇದ್ದಾರೆ.
ಬಟ್ ನಮ್ಮ ಭಾಷೆ ನಮ್ಮ.
ಈ ಮುಂಚೆ ನಮ್ಮ ಪ್ರಮೋಷನ್ಗೆ ಬರಬೇಕು ಅಂದ್ಬಿಟ್ಟು ಮಾನ್ಯ ಅಧ್ಯಕ್ಷರಿಗೆ ಮನವಿ ಮಾಡಿದ್ವಿ. ಆ ಮನವಿ ಕೂಡ ಅವರು ಪುರಸ್ಕರಿಸಿಲ್ಲ. ಇದರ ಜೊತೆಗೆ ನಮ್ಮ ಕಲಾವಿದರ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ರಾಕ್ಲೈನ್ ವೆಂಕಟೇಶ್ ಅವ್ರನ್ನ ಕೂಡ ಕೇಳಿದ್ವಿ, ಅವರು ಕೂಡ ಮಾತಾಡಿ ವಿಫಲರಾಗಿದ್ದಾರೆ. ಸೊ ಹಾಗಾಗಿ ಈ ಒಂದು ಸಿನಿಮಾ ಅನ್ನೋದೇನಿದೆ, ನಾವು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಕಲಾವಿದರಿಗೆ ಊಟ ಬಟ್ಟೆ ಕೊಡೋದ್ರಿಂದ ಹಿಡಿದು, ಅವರಿಗೆ ಸಂಭಾವನೆ ಕೊಡೋದ್ರಿಂದ ಹಿಡಿದು, ಗೌರವ ಕೊಡೋದ್ರಿಂದ ಹಿಡಿದು ಎಲ್ಲವನ್ನೂ ಮಾಡಾದ ಮೇಲೆ ನಮ್ಮ ಕೈ ಹಿಡಿಯೋದು ಪ್ರಮೋಷನ್ಸ್ ಟೈಮಲ್ಲಿ, ಬರೀ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಷ್ಟೇ ಅಲ್ಲ.
ಪ್ರಮೋಷನ್ಸ್ ಟೈಮಲ್ಲಿ ಕೂಡ ಇದು ನನ್ನ ಸಿನಿಮಾ ಗೆಲ್ಲಬೇಕು ಅಂತ ನಮ್ಮ ಜೊತೆಗಿರೋದು ಅವ್ರ ಧರ್ಮವಾಗಿತ್ತು. ಅವರು ಈವರೆಗೂ ಯಾವ ಮನವಿಗಾಗಲಿ ನಮಗೆ ಅವರು ರೆಸ್ಪಾಂಡ್ ಮಾಡಿಲ್ಲ, ಅವ್ರ ಕಡೆಯಿಂದ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿಲ್ಲ, ಯಾವ ಪ್ರಮೋಷನ್ಗೂ ಬಂದಿಲ್ಲ. ಸೊ ಹಾಗಾಗಿ ವಾಣಿಜ್ಯ ಮಂಡಳಿ ಇಂತಹ ಕಲಾವಿದರ ಮೇಲೆ ಕಠಿಣ ಕ್ರಮ ತಗೋಬೇಕು. ಯಾಕೆಂತಂದರೆ ಕಲಾವಿದರ ಸಂಘ, ಈಗ ಕಲಾವಿದರ ಸಂಘದ ಕಾರ್ಯದರ್ಶಿಯಾದ ರಾಕ್ಲೈನ್ ವೆಂಕಟೇಶ್ ಅವರು ಮಾತಾಡಿದ್ದಾರೆ. ಮಾತಾಡಿ ಮನವೊಲಿಸುವಂಥ ಪ್ರಮೇಯವೇ ಇಲ್ಲ. ಇಲ್ಲಿ ಏನೋ ಗಲಾಟೆ ಆಗಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ, ಬರಲಿ ಡಿಬೇಟ್ ಮಾಡೋಕ್ಕೆ ಹೇಳಿ, ಕರೆಸಿ ಚಾನಲ್ಗಳ ಕರೆಸಿ ಚೇಂಬರ್ಗೆ, ನಮ್ಮಿಂದ ಏನು ತೊಂದರೆ ಆಗಿದೆ, ಏನು ಅನ್ಯಾಯ ಆಗಿದೆ ತಾವು ಕೇಳಿ. ನಿಜವಾಗ್ಲೂ ತಪ್ಪು ನಮ್ಮ ಕಡೆಯಿಂದಿದ್ರೆ ನೀವೇನು ಹೇಳ್ತೀರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಇಲ್ಲ ಅಂತಂದರೆ ಇಂತಹ ಕಲಾವಿದರಿಗೆ ನೀವು ದಯವಿಟ್ಟು ಕನ್ನಡ ಚಿತ್ರರಂಗದಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು.
ಈಗ ಮುಖ್ಯವಾಗಿರೋ ವಿಷಯ ಏನಂದರೆ, ಶುಕ್ರವಾರ ಮತ್ತೆ 3 ಸಿನಿಮಾಗಳು ಬಿಡುಗಡೆ ಆಗ್ತದೆ. ನಮಗೆ ಸ್ಕ್ರೀನ್ಗಳನ್ನ ಕರೆಕ್ಟಾಗಿ ಮಾಡಿಕೊಡ್ಬೇಕು, ಅದೇ ಇಂಪಾರ್ಟೆಂಟು. ಆ ಹುಡುಗಿ ಬಂದಿದ್ದೋ ಬರ್ದಿರೋದೋ ತುಂಬ ಮುಖ್ಯ ನನಗಂತೂ ಅನಿಸ್ತಾ ಇಲ್ಲ. ಅವ್ರು ಮಾತಾಡ್ತಾರೆ, ಅವ್ರ ನೋವುಗಳು ಬೇರೆ, ನನಗಿರೋ ನೋವು ಒಂದೇ. ನನಗೆ ನನ್ನ ಸಿನಿಮಾ ಶೋಗಳು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಉಳ್ಕೋಬೇಕು. ಸಿನಿಮಾ ನೀವು ನೋಡಿದಿರ, ಪ್ರವೀಣ ನೋಡಿದ್ದಾರೆ, ಶಿಲ್ಪ ಸರ್ ನೋಡಿದಾರೆ, ಅಣ್ಣನೂ ನೋಡವ್ರೆ. ನಿಮ್ಮೆಲ್ಲರ ಅಭಿಪ್ರಾಯನೂ ಸಿನಿಮಾ ಬಗ್ಗೆ ಏನಿತ್ತು ಅಂತ ಅವತ್ತು ತುಂಬ ಮುಕ್ತವಾಗಿ ಹೇಳಿದ್ದೀರ. ಅಂಥ ಸಿನಿಮಾನ ಉಳಿಸ್ಕೋಬೇಕಾ ಬೇಡವಾ ನೀವು ನಿರ್ಧಾರ ತಗೊಳ್ಳಿ. ನೀವು ಉಳಿಸದೇ ಇದ್ರೆ ನಾವು ಮತ್ತೆ ಸಿನಿಮಾ ಮಾಡೋಕೆ ದೇವರನ್ನೇ ಬರಲ್ಲ.
ಆಯ್ತು ಸರ್.
ಅಲ್ಲಿ ಚೇಂಬರ್ ಮುಂದೆ ಇಲ್ಲೇ ಬಂದು ಕೂತ್ಕೋತೀವಿ ಚೇ.
ನಮ್ಮನೆಲ್ಲ ನನ್ನ ತಾಯಿ ನನ್ನ ಭಾಷೆ ನಿಮಗೆ ಪ್ರೀತಿ ಇಲ್ದಿದ್ಮೇಲೆ ನನಗೆ ಈ ಸಿನಿಮಾ ಬಗ್ಗೆ ಪ್ರೀತಿನೂ ಹೊಟ್ಟೋಗುತ್ತೆ. ಎಲ್ಲ ನೀವು ಅವತ್ತೆಲ್ಲ ಬಂದು ನೋಡಿದಿರ. ರಕ್ಷಣಾ ವೇದಿಕೆಯವರು ನೀವು ಕೂತಿದ್ರಿ, ಶಿವರಾಮೇಗೌಡರು ಇದ್ದರು, ನಮ್ಮ ಜಗದೀಶು ಮಾತಾಡಿದ್ರು, ಮೂರ್ತಿಯವರು ಮಾತಾಡಿದ್ರು, ನಮ್ಮ ಪಿ ಮೂರ್ತಿಯವರು ಮಾತಾಡಿದ್ರು, ಎಲ್ಲರೂ ಮಾತಾಡಿದ್ರು. ಸಿನಿಮಾ ನೋಡಿದ್ರೆ.
ಅಲ್ಲಿ ನಮಗೇನಾಗಿದೆ ನೋಡಿ, ಎಲ್ಲ ಕೇಳ್ತಾ ಇದ್ದು ಹೀರೋಯಿನ್, ನಮಗೆ ಎಲ್ಲರೂ ಕೇಳ್ತಾ ಇರೋದು ಹೀರೋಯಿನ್ ಯಾಕೆ ಬರ್ತಾ ಇಲ್ಲ ಅಂತ. ಸಿನಿಮಾ ಗೆದ್ದಿದೆ. ಮುಂಚೆ ಈಗ ರಾಕ್ಲೈನ್ ವೆಂಕಟೇಶ್ ಅವರು ಬಿಟ್ಟು ಮಾತಾಡ್ಸ್ದು, ಚೇಂಬರಿಂದನೂ ಮಾತಾಡಿದ್ದಾರೆ, ಯಾರಿಗೂ ಬೆಲೆ ಇಲ್ಲ.